ರೂಮಿನ ಕಿಟಕಿಯಿಂದ ಬೆಳಕು ಬರುವುದು ಕಡಿಮೆಯಾದಾಗ ಸಂಜೆ ಕತ್ತಲು ಕವಿಯುತ್ತಿರುವುದು ಖಾತ್ರಿಯಾಯಿತು ಸಿದ್ಧಾರ್ಥನಿಗೆ. ತಲೆಯಿಂದ ಕಾಲಿನವರೆಗೆ ಗಾಳಿ ಆಡುವುದಕ್ಕೂ ಜಾಗವಿರದಂತೆ ಹೊದ್ದುಕೊಂಡಿದ್ದ ಹೊದಿಕೆಯನ್ನು ತೆಗೆದು ಕರೆಂಟ್ನ ಸ್ವಿಚ್ ಹಾಕಲು ನಿಧಾನಕ್ಕೆ ಏಳಲು ಪ್ರಯತ್ನಿಸಿದ ಸಿದ್ಧಾರ್ಥ್, ಆದರೆ ಸಾಧ್ಯವಾಗಲಿಲ್ಲ. ಜ್ವರದ ಮೈ ಬೆವರಿ ತಾಪ ಇಳಿಯಲೆಂದು ಹಾಕಿಕೊಂಡಿದ್ದ ಚಾದರ ಮತ್ತು ಎರಡು ರಗ್ಗುಗಳನ್ನು ಎತ್ತುವುದಕ್ಕೂ ಭಾರವೆನಿಸಿ ಮತ್ತೆ ಅಲ್ಲೇ ಮುಸುಕೆಳೆದು ಮಲಗಿದ. ಮೈಮರೆತು ನಿದ್ದೆಯಾದರೂ ಬಂದಿದ್ದರೆ ಸ್ವಲ್ಪ ಆರಾಮವೆನಿಸ್ತಾ ಇತ್ತೋ ಏನೋ. ಹೊಟ್ಟೆಯಲ್ಲೇನೋ ಸಂಕಟ, ಹಸಿವು, ಬಾಯಾರಿಕೆ, ಅದೇನಾಗ್ತಾ ಇದೆ ಎಂಬುದು ತಿಳಿಯದು. ಕಳೆದ ಎರಡು ವಾರದಿಂದ ಫ್ಯಾಕ್ಟರಿಯಲ್ಲಿ ನಿರಂತರವಾಗಿ ಹಗಲು ರಾತ್ರಿ ಎನ್ನದೆ ಕೆಲಸ ಮಾಡಿ ವೇಳೆಗೆ ಸರಿಯಾಗಿ ಊಟ ನಿದ್ದೆ ಇಲ್ಲದೆ ಜ್ವರ ಪಿತ್ತ ಎಂದು ಶುರುವಾಗಿ ಆರೋಗ್ಯ ಹದಗೆಟ್ಟಿತ್ತು. ಔಷಧಿಗಳು ನಾಟದೆ ಹಾಸಿಗೆ ಹಿಡಿಯುವಂತಾಗಿತ್ತು. ಹಾಸಿಗೆಯ ಪಕ್ಕ ಇಟ್ಟುಕೊಂಡಿದ್ದ ತಂಬಿಗೆಯಲ್ಲಿ ಒಂದು ಲೋಟ ಆಗುವಷ್ಟು ನೀರಿತ್ತು. ಎರಡು ದಿವಸಗಳಿಂದ ನೀರು ತುಂಬಿಕೊಂಡಿರಲಿಲ್ಲ. ಅವನ ರೂಮಿನ ಪಕ್ಕದಲ್ಲಿ ಬಾಡಿಗೆ ಆಂಟಿಯ ಹತ್ತಿರ ಅರ್ಧ ಬಿಂದಿಗೆ ನೀರು ಕೇಳುವುದಕ್ಕೆ ಹೋಗಿದ್ದ. ಮೊದಲು ಮುಖ ಸಿಂಡರಿಸಿದರು. ಅವನ ಅನಾರೋಗ್ಯದ ಸ್ಥಿತಿ ನೋಡಿ ಸ್ವಲ್ಪ ಅನುಕಂಪ ಹುಟ್ಟಿತೋ ಅಥವಾ ದೇವರೇ ಆ ಬುದ್ಧಿ ಕೊಟ್ನೋ ಏನೋ, ಡ್ರಮ್ಮಿನಲ್ಲಿ ತುಂಬಿಕೊಂಡಿದ್ದ ನೀರನ್ನು ತೆಗೆದುಕೊಟ್ಟಿದ್ಲು. ಅವಳ ಪರಿಸ್ಥಿತಿಯೂ ಹಾಗೆ. ಬೆಂಗಳೂರಿನಲ್ಲಿ ಎರಡು ದಿವಸಗಳಿಗೊಮ್ಮೆ ಕುಡಿಯುವ ನೀರು ಬಿಡುವುದು, ಕೆಲವೊಮ್ಮೆ ಅದಕ್ಕೂ ತತ್ವಾರವಾಗುವುದುಂಟು. ಹಾಗಿರುವಾಗ ಅವಳು ನೀರು ಕೊಟ್ಟಿದ್ದು ಸಿದ್ಧಾರ್ಥನ ಪುಣ್ಯವೇ ಸರಿ. ಡಾಕ್ಟರ್ ಹತ್ರ ಹೋಗಿ ತಂದ ಔಷಧಿ ಮಾತ್ರೆಗಳೆಲ್ಲ ಮುಗಿದಿದ್ದವು. ಬಾಯೆಲ್ಲ ಕಹಿಯಾಗಿ ಊಟವೂ ಸೇರ್ತಾ ಇರಲಿಲ್ಲ. ಮೊನ್ನೆ ಮಾಡಿದ ಅನ್ನ ಕುಕ್ಕರ್ನಲ್ಲಿ ಹಾಗೇ ಇತ್ತು. ಪಾತ್ರೆಯಲ್ಲಿದ್ದ ಸಾಂಬಾರಿನ ಹಳಸಿದ ವಾಸನೆ ರೂಮು ತುಂಬಿ ವಾಕರಿಕೆ ಬರುವಂತಾಗಿತ್ತು. ಒಂದಿಷ್ಟು ನೊಣಗಳು ಬಂದು ಅದಕ್ಕೆ ಮುತ್ತಿಗೆ ಹಾಕಿದ್ದವು. ಒಂದು ಕಡೆ ತೊಳೆಯದೆ ಗುಡ್ಡೆ ಹಾಕಿಟ್ಟ ಬಟ್ಟೆಗಳು ಹಾಗೇ ಇದ್ವು. ಸ್ನಾನವಿಲ್ಲದೆ ಎರಡು ದಿವಸ ಕಳೆದಿತ್ತು. ಹಾಕಿಕೊಂಡಿದ್ದ ಬಟ್ಟೆ ಬೆವರಿನಿಂದ ಒದ್ದೆಯಾಗಿ ಅವನ ಮೂಗಿಗೆ ವಾಸನೆ ಬರ್ತಾ ಇತ್ತು. ಮುಂಜಾನೆ ಹಲ್ಲು ಸಹ ಉಜ್ಜಿರಲಿಲ್ಲ. ಎದ್ದು ಬಚ್ಚಲಿಗೂ ಹೋಗಲಾಗದು. ಏನಾದರೂ ಬಿಸಿ ಬಿಸಿ ತಿನ್ನಲು ಬೇಕೆನಿಸುತ್ತಿತ್ತು. ಎದ್ದು ಹೋಗಿ ಮಾಡಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಪಕ್ಕದ ಮನೆಯ ಆಂಟಿಯ ಬಳಿಯಾದರೂ ಸಂಕೋಚ ಬಿಟ್ಟು ಕೇಳೋಣವೆಂದರೆ ಬಾಗಿಲು ಮುಚ್ಚಿದೆ. ಕೂಗಿದರೂ ಯಾರಿಗೂ ಕೇಳಿಸಲಾರದು. ಪಟ್ಟಣಗಳಲ್ಲಿ ಹಾಗೆ ಪಕ್ಕದ ಮನೆಯವರು ಪರಾಕಿಯರೇ. ಹಾಸಿಗೆ ಬಳಿ ಇದ್ದ ಗ್ಲೂಕೋಸ್ ಪ್ಯಾಕೆಟ್ನಿಂದ ಒಂದಷ್ಟು ಪುಡಿಯನ್ನು ಬಾಯಿಗೆ ಸುರುವಿಕೊಂಡ. ಯಾಕೋ ತನ್ನ ಸ್ಥಿತಿ ನೆನೆದು ಸಿದ್ಧಾರ್ಥನಿಗೆ ಇಂದು ಪ್ರಥಮ ಬಾರಿಗೆ ಅನಾಥ ಪ್ರಜ್ಞೆ ಮೂಡಿತು. ಅಮ್ಮನ ನೆನಪು ಬಂದು ಬಿಕ್ಕಳಿಸಿದ. ಮನಸ್ಸು ಹಗುರವಾಗುವಷ್ಟು ಅಳುವುದಕ್ಕೂ ಆಗದಷ್ಟು ನಿಶಕ್ತಿಯಾಗಿತ್ತು. ಪುನಃ ಅಲ್ಲೇ ನರಳುತ್ತಾ ಮಲಗಿಕೊಂಡ. ಆತನ ಸಂಕಟ ಆ ದೇವರಿಗೆ ಅರ್ಥವಾಯಿತೇನೋ ಎನ್ನುವಂತೆ ಬಾಡಿಗೆ ಮನೆಯ ಆಂಟಿಯ ಗಂಡ ಸಿದ್ಧಾರ್ಥ್ ನರಳುವ ಧ್ವನಿ ಕೇಳಿ ತೆರೆದೇ ಇದ್ದ ಬಾಗಿಲು ನೋಡಿ ಅನುಮಾನ ಬಂದು ಒಳಗಡೆ ಬಂದಿದ್ದ.
ಮನೆಯಿಂದ ಬಿಸಿ ನೀರು ತಂದು ಕುಡಿಸಿ ಆಸ್ಪತ್ರೆಗೆ ಸೇರಿಸಿದ್ದ. ಊರಿಗೆ ಫೋನ್ ಮಾಡಿ ತಿಳಿಸೋಣವೆಂದರೆ ಅಲ್ಲಿ ಅವರದ್ದೇ ಸಾಕಷ್ಟು ಸಮಸ್ಯೆಗಳು. ಅದರ ಮಧ್ಯೆ ತನ್ನ ಅನಾರೋಗ್ಯ ಮನೆಯವರಿಗೆ ಮತ್ತಷ್ಟು ಒತ್ತಡಕ್ಕೆ, ಭಯಕ್ಕೆ ಸಿಲುಕಬಹುದೆನಿಸಿತು. ಅಲ್ಲದೆ ಊರಿಂದ ಹೀಗೆ ಬಂದು ಹಾಗೆ ಹೋಗಲು ಒಂದೆರಡು ತಾಸಿನ ದಾರಿಯೇ, ಒಂದು ಇಡೀ ರಾತ್ರಿ ಅಥವಾ ಇಡೀ ಹಗಲು ಪ್ರಯಾಣಿಸಬೇಕು. ಅದಕ್ಕೆ ಸುಮ್ಮನಿದ್ದ. ಯಾರಾದರೂ ನೆಂಟರಿಗಾದರೂ ಫೋನ್ ಮಾಡೋಣವೆಂದರೆ ಅವರೇನು ಹತ್ರವಿರುತ್ತಾರೆಯೇ? ಒಬ್ಬೊಬ್ಬರು ಒಂದೊಂದು ಮೂಲೆಗೆ ಇರ್ತಾರೆ. ಎಲ್ಲರಿಗೂ ಅವರದ್ದೇ ಆದ ಕೆಲಸಗಳಿರುತ್ತವೆ. ಯಾರ್ ತಾನೇ ಎಷ್ಟು ಬರುವುದಕ್ಕೆ ಸಾಧ್ಯ? ಅವರಿಗೆಲ್ಲ ಯಾಕೆ ತೊಂದರೆ ಕೊಡುವುದು? ಬೆಂಗಳೂರಿನಂತಹ ನಗರದಲ್ಲಿ ಪಕ್ಕದ ಮನೆಯವರಿಂದ ಇಷ್ಟಾದರೂ ಸಹಾಯ ಸಿಕ್ಕಿದ್ದು ತನ್ನ ಪುಣ್ಯವೇ ಎಂದುಕೊಂಡ ಸಿದ್ಧಾಂತ್. ವೈದ್ಯರ ಚಿಕಿತ್ಸೆಯಿಂದ ಆತ ಸ್ವಲ್ಪ ಚೇತರಿಸಿಕೊಂಡ. ಆದರೆ ಆಸ್ಪತ್ರೆಯ ಬಿಲ್ಲು ಎರಡೇ ದಿನಕ್ಕೆ ಹತ್ತು ಸಾವಿರ ದಾಟಿತ್ತು. ತುರ್ತು ಬಳಕೆಗೆಂದು ಬ್ಯಾಂಕ್ನಲ್ಲಿ ಇಟ್ಟುಕೊಂಡಿದ್ದ ಹಣವೂ ಖಾಲಿಯಾಗಿತ್ತು. ಕಂಪನಿಯ ಕೆಲಸಕ್ಕೆ ಸೇರಿ ಆಗಷ್ಟೇ ಎರಡು ವರ್ಷ ಕಳೆದಿತ್ತು. ಬಂದ ಹಣವೆಲ್ಲ ಊಟ, ತಿಂಡಿ, ಮನೆ ಬಾಡಿಗೆ, ಬಸ್ಸು ಇವುಗಳ ಖರ್ಚಿಗೆ ಸರಿಯಾಗ್ತಾ ಇತ್ತು. ಐದಾರು ದಿವಸ ರಜೆ ಮಾಡಿದ್ರಿಂದ ಪಗಾರು ಬೇರೆ ಕಟ್ಟಾಗುತ್ತದೆ. ಈ ದುಬಾರಿ ನಗರದಲ್ಲಿ ದುಡ್ಡಿಲ್ಲದೆ ಒಂದು ದಿವಸ ಬದುಕುವುದಕ್ಕೂ ಅಸಾಧ್ಯ. ಊರಿಗೆ ಫೋನ್ ಮಾಡಿ ಖರ್ಚಿಗೆ ಹಣ ಕೇಳೋಣವೆಂದರೆ ಸ್ವಾಭಿಮಾನ ಅಡ್ಡ ಬಂತು. ತಾನು ಸ್ವಂತ ದುಡಿಯುವಾಗ ಅಪ್ಪನ ಬಳಿ ಕೈ ಚಾಚುವುದು ಮರ್ಯಾದೆ ಎನಿಸಿತು. ಕಾಲೇಜ್ಗೆ ಹೋಗುವಾಗ ಅಪ್ಪ ಅನಾವಶ್ಯಕವಾಗಿ ಮೊಬೈಲ್, ಸಿನಿಮಾ, ಹೋಟೆಲ್ ಅಂತ ಹಣ ಪೋಲು ಮಾಡಬೇಡ, ನೋಡಿ ಖರ್ಚು ಮಾಡು ಎಂದು ಎಚ್ಚರಿಸಿಯೇ ಹಣ ಕೊಡ್ತಾ ಇದ್ರು. ಅವರು ಬೆವರು ಸುರಿಸಿ ಗಳಿಸಿ ಮಗ ಕಲಿಯಲಿ, ಒಳ್ಳೆ ನೌಕರಿ ಹಿಡಿಯಲಿ ಎಂದು ಆಸೆ ಪಡುತ್ತಾ ಕನಸು ಕಟ್ಟುತ್ತಾ ಕಳುಹಿಸುತ್ತಿದ್ದ ಹಣದ ಬೆಲೆ ಆಗ ಗೊತ್ತಾಗದೇ ಇದ್ದದ್ದು ಇಂದು ತಾನೇ ದುಡಿಯುತ್ತಿದ್ದ ಹಣವನ್ನು ಖರ್ಚು ಮಾಡುವಾಗ ಗೊತ್ತಾಗ್ತಾ ಇತ್ತು. ಅಪ್ಪನ ಜವಾಬ್ದಾರಿಯ ಅರಿವು ಮೂಡುವುದಕ್ಕೆ ಶುರುವಾಗಿತ್ತು. ಡಾಕ್ಟರ್ ಕನಿಷ್ಠ ಒಂದು ವಾರವಾದರೂ ವಿಶ್ರಾಂತಿ ಬೇಕೇ ಬೇಕು, ಇಲ್ಲದಿದ್ದಲ್ಲಿ ಟೈಫಾಯ್ಡ್ಗೆ ತಿರುಗಬಹುದು ಎಂದಿದ್ರು. ಕಂಪ್ನಿಯವರು ಮೂರು ವರ್ಷದ ಬಾಂಡ್ ಬೇರೆ ಬರೆಸಿಕೊಂಡಿದ್ದಾರೆ, ಅಡ್ವಾನ್ಸ್ ಬೇರೆ ಕೊಡುವುದಿಲ್ಲ. ಸಿದ್ಧಾರ್ಥನಿಗೆ ಚಿಂತೆ ಹತ್ತಿತು. ಕೆಲಸವಿಲ್ಲದೆ, ಕೈಯಲ್ಲಿ ಹಣವಿಲ್ಲದೆ ಇಲ್ಲಿ ಉಳಿದುಕೊಂಡರೆ ಖರ್ಚಿಗೆ ಏನ್ ಮಾಡುವುದು ಎಂಬ ಚಿಂತೆ ಕಾಡಿತು. ತನಗೂ ಫುಟ್ಪಾತ್ನಲ್ಲಿ ಬೇಡುವ ಭಿಕ್ಷುಕನಿಗೂ ವ್ಯತ್ಯಾಸವಿಲ್ಲ ಎನಿಸಿ ವಿಷಾದದ ನಗುವೊಂದು ಮುಖದಲ್ಲಿ ಇಣುಕಿ ಮಾಯವಾಯಿತು. ಆಗ ನೆನಪಾದದ್ದು ಅವನ ಸೊಂಟದಲ್ಲಿದ್ದ ಬೆಳ್ಳಿ ಚೈನು. ಅದನ್ನೇ ಮಾರಾಟ ಮಾಡ್ದ. ಐನೂರು ರೂಪಾಯಿ ಹುಟ್ಟಿತು. ಒಂದು ವಾರಕ್ಕೂ ಸಾಲದು. ಏನಾದರೂ ಆಗಲಿ, ಮೊದಲು ಆರೋಗ್ಯ ಮುಖ್ಯ. ಅದಿದ್ದರೆ ಏನಾದರೂ ಮಾಡಬಹುದು. ಕೆಲವು ದಿವಸ ಊರಿಗಾದರೂ ಹೋಗಿ ಇದ್ದು ಬರೋಣವೆಂದು ಅದೇ ದಿನ ರಾತ್ರಿ ಬಸ್ಸು ಹತ್ತಿದ. ಸುಮಾರು ಹತ್ತು ತಾಸು ಬಸ್ಸಿನಲ್ಲಿ ಕುಳಿತು ಅರೆ ಬರೆ ನಿದ್ದೆ ಮಾಡಿದ್ದರಿಂದ ಸಿದ್ಧಾರ್ಥನಿಗೆ ಮೈಯೆಲ್ಲ ಜಿಡ್ಡು ಹಿಡಿದಂತಾಗಿತ್ತು. ಬಸ್ಸು ಶಿರಸಿಯ ಹತ್ರ ಬಂದಂತೆಲ್ಲ ಮಾಗಿಯ ಚಳಿ ಮೈಸೋಕಿ ಪುಳಕೆಗೊಂಡು ಮನಸ್ಸು ಗರಿಗೆದರಿ ಹೆಣ್ಮಗಳು ತವರಿಗೆ ಬರುವಾಗ ಸಂಭ್ರಮಿಸಿದಂತಾಗಿತ್ತು. ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸು ಇಳಿದವನೇ ವಾಚ್ ನೋಡಿಕೊಂಡ ಸಿದ್ಧಾರ್ಥ್. ಇನ್ನೂ ಆರು ಮುಕ್ಕಾಲು. ನರೇಬೈಲ್ಗೆ ಬಸ್ಸು ಹೊರಡಲು ಇನ್ನೂ ಒಂದು ತಾಸು ಲೇಟು.
ಸಿದ್ಧಾರ್ಥನ ಮನೆಯು ಇರುವುದು ಶಿರ್ಸಿಯಿಂದ ಎಂಟು ಕಿಲೋಮೀಟರ್ ದೂರವಿರುವ ನರೇಬೈಲ್ ಎಂಬ ಹಳ್ಳಿ. ಅಲ್ಲಿಂದ ಎರಡು ಕಿಲೋಮೀಟರ್ ಕಾಲು ದಾರಿಯಲ್ಲಿ ಹೋದರೆ ಅವನ ಮನೆ. ಮನೆಯಲ್ಲಿ ನಾಲ್ಕು ಎಕರೆ ಅಡಿಕೆ ತೋಟ, ಎರಡು ಎಕರೆ ಗದ್ದೆ, ತೆಂಗಿನ ತೋಟ ಎಲ್ಲವೂ ಇತ್ತು. ಆದರೂ ಹಳ್ಳಿಯಲ್ಲಿ ಜಮೀನು ಮಾಡಿಕೊಂಡಿದ್ದರೆ ಬೆಲೆ ಇಲ್ಲ. ಅಲ್ಲದೆ ಈಗಿನ ಕೂಲಿ ರೇಟ್ನಲ್ಲಿ ವ್ಯವಸಾಯ ಮಾಡಿಕೊಂಡ್ರೆ ಯಾವ ಲಾಭವಿಲ್ಲ. ಹೇಗಿದ್ದರೂ ಕಲಿತಿದ್ದೇನೆ, ದೊಡ್ಡ ದೊಡ್ಡ ಕಂಪನಿಯಲ್ಲಿ ನೌಕರಿ ಮಾಡಿದರೆ ಚೆನ್ನಾಗಿ ಹಣ ಸಂಪಾದಿಸಬಹುದು ಎಂಬುದು ಎಲ್ಲರ ಆಲೋಚನೆಯಾದ್ದರಿಂದ ಸಿದ್ಧಾರ್ಥನು ಅದನ್ನೇ ಯೋಚಿಸಿ ಬೆಂಗಳೂರಿನಲ್ಲೇ ನೆಲೆಸಿದ್ದ. ಜ್ವರದಿಂದ ನಿಶಕ್ತಿಯಾಗಿದ್ದರಿಂದ ಕಾಲ್ನಡಿಗೆ ಬೇಡವೆಂದು ಬಸ್ ಬರುವ ತನಕ ಕಾಯುವ ಬದಲು ರಿಕ್ಷಾ ಮಾಡಿಕೊಂಡು ಹೋದರೆ ಮನೆಗೆ ಬೇಗ ಸೇರಬಹುದು ಎನಿಸಿ ಅಲ್ಲೇ ಇದ್ದ ರಿಕ್ಷಾದವನಿಗೆ ಕೂಗಿದ. ನರೇಬೈಲಿಗೆ ಎಷ್ಟು ತಗೊಳ್ತೀಯಪ್ಪ? ನೂರಿಪ್ಪತ್ತೈದು ಕೊಡಿ ಸರ್. ಹಾ, ನೂರಿಪ್ಪತ್ತೈದಾ? ಹೆಚ್ಚಾಯಿತು ಎನ್ನುವಂತೆ ಆಶ್ಚರ್ಯದಿಂದ ನೋಡಿದ ಸಿದ್ಧಾರ್ಥ್, ಹೌದು ಸರ್, ಪೆಟ್ರೋಲ್ ದರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾಗ ನಾವೇನು ಮಾಡೋದು ಹೇಳಿ, ನಮಗೂ ಏನಾದರೂ ಸಿಗ್ಬೇಕಲ್ವಾ? ಹೌದು, ಅವನು ಹೇಳುವುದ್ರಲ್ಲೂ ತಪ್ಪಿಲ್ಲ, ಅವನಿಗೂ ಸಂಸಾರ ಇರುತ್ತೆ. ದಿನದಿಂದ ದಿನಕ್ಕೆ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಏರುತ್ತಾನೇ ಇದೆ. ಸುಮ್ಮನೆ ರಿಕ್ಷಾದವನಿಗೆ ನೂರಿಪ್ಪತ್ತೈದು ಕೊಡುವ ಬದಲು ಸ್ವಲ್ಪ ಹೊತ್ತು ಕಾದ್ರೆ ಬಸ್ಸು ಬರುತ್ತದೆ. ನರೇಬೈಲ್ನಲ್ಲಿ ಇಳಿದರೆ ಊರಿನವರು ಯಾರಾದರೂ ಸಿಕ್ಕೇ ಸಿಗ್ತಾರೆ ಎನಿಸಿತು. ಬಸ್ಸಿನಿಂದ ಇಳಿದು ಮನೆಗೆ ಹೋಗುವಾಗ ಸಿದ್ಧಾರ್ಥನ ಮನಸ್ಸಿಗೆ ನಿರಾಳವೆನಿಸಿತು. ಇದ್ದಕ್ಕಿದ್ದಂತೆ ಒಂದು ಫೋನ್ ಸಹ ಮಾಡದೆ ಬಂದಿಳಿದ ಮಗನನ್ನು ನೋಡಿ ವತ್ಸಲಕ್ಕನಿಗೆ ಒಮ್ಮೆ ಆಶ್ಚರ್ಯವಾದರೂ ಗುಳಿ ಬಿದ್ದ ಕಣ್ಣು, ಸೊರಗಿದ ಮುಖ, ಸಣಕಲಾದ ಶರೀರ ನೋಡಿ ತಾಯಿ ಕರುಳಿಗೆ ಆತನ ಪರಿಸ್ಥಿತಿ ಅರ್ಥವಾಯಿತು. ಹೊಟ್ಟೆ ಹೋಗಿ ಬೆನ್ನಿಗೆ ತಾಗಿದೆ, ಯಾಕೋ ಸಿದ್ದು, ಏನಾಯಿತು, ಯಾಕೆ ಇಷ್ಟೊಂದು ಸೊರಗಿದ್ದೀಯಾ ಎಂದು ಒಂದರ ಹಿಂದೆ ಒಂದು ಪ್ರಶ್ನೆಗಳನ್ನು ಕೇಳುವುದಕ್ಕೆ ಶುರು ಮಾಡಿದ್ಲು. ಅದೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ಹಂಡೇಲಿ ಬಿಸಿ ನೀರು ಕಾದಿದ್ಯಾ, ನಾನು ಸ್ನಾನ ಮಾಡಬೇಕು ಎನ್ನುತ್ತಾ ಬಚ್ಚಲಿಗೆ ನಡೆದ. ನೀರು ಕಾಣದೆ ಅದೆಷ್ಟೋ ದಿನವಾಯಿತೋ ಎನ್ನುವಂತೆ ತುಂಬಿದ ಹಂಡೆಯನ್ನು ಪೂರ್ತಿ ಖಾಲಿ ಮಾಡಿದ ಸಿದ್ಧಾರ್ಥ. ಒಳಗೆ ಬಂದಿದ್ದೆ ಅಮ್ಮ ತಿಂಡಿ ಎಂದವನೇ ಉತ್ತರಕ್ಕೂ ಕಾಯದೆ ಪಾತ್ರೆಯಲ್ಲಿ ಇಟ್ಟಿದ್ದ ನಾಲ್ಕು ದೋಸೆ ಜೊತೆ ಉಪ್ಪಿನಕಾಯಿ ಸುರುವಿಕೊಂಡು ಹೊಟ್ಟೆಗಿಲ್ಲದವರಂತೆ ಗಬಗಬನೆ ತಿನ್ನುವುದಕ್ಕೆ ಶುರು ಮಾಡಿದ. ಮಗನ ಈ ಅವತಾರ ನೋಡಿ ವತ್ಸಲಾಳಿಗೆ ಕಣ್ಣು ತುಂಬಿ ಬಂತು. ಆಕೆ ಮಗನ ಆರೋಗ್ಯಕ್ಕೆಂದು ಹಳ್ಳಿ ಮದ್ದು ಮಾಡುವುದಕ್ಕೆ ಶುರು ಹಚ್ಚಿದ್ಲು. ಅಮ್ಮ, ಬೆಂಗಳೂರಿನಲ್ಲಿ ಒಂದು ದೋಸೆ ತಿಂದು ಚಹಾ ಕುಡಿದ್ರೆ ಐವತ್ತು ರೂಪಾಯಿ ಕೊಡಬೇಕು, ರೇಟ್ ಕೇಳಿಯೇ ಹೊಟ್ಟೆ ತುಂಬಿ ಹೋಗುತ್ತದೆ ಎನ್ನುವಷ್ಟರಲ್ಲಿ ದೊಡ್ಡ ಪಾಟಿ ಚೀಲ ಹೆಗಲಿಗೇರಿಸಿ ಬಂದ ತಮ್ಮ ಭರತ, ಅಮ್ಮ ತಿಂಗಳ ಫೀಸು ಎಂದು ಸೆರಗಿನ ಬಳಿ ಬಂದು ಮೆಲ್ಲನೆ ಪಿಸುಗುಟ್ಟಿದ. ತನ್ನ ಪರ್ಸು ಗಂಡನ ಜೇಬು ಹುಡುಕಿ ಸಾವಿರ ರೂಪಾಯಿ ಕೊಟ್ಟಳು ವತ್ಸಲಕ್ಕ.
ಸಿದ್ದು, ಇವರ ಶಾಲೆಯಲ್ಲಿ ದಿನದಿಂದ ದಿನಕ್ಕೆ ಎಲ್ಲ ಫೀಸುಗಳು ಏರ್ತಾನೆ ಇದೆ ನೋಡು. ಮನೆ ಹಿತ್ತಲಲ್ಲಿ ದುಡ್ಡಿನ ಮರ ನೆಡುವ ಹಾಗಿದ್ದರೆ ಚಲೋ ಇರ್ತಾಯಿತ್ತು. ಮೊದಲೆಲ್ಲ ಕನ್ನಡ ಶಾಲೆಯಲ್ಲಿ ಕಲಿತವರೇ ಈಗ ದೊಡ್ಡ ದೊಡ್ಡ ಆಫೀಸರ್ ಆಗಿದ್ದು. ನಮ್ಮಲ್ಲಿ ಕಲಿಬೇಕು, ಮುಂದೆ ಬರಬೇಕು ಅನ್ನುವ ಛಲ ಆಸಕ್ತಿ ಇದ್ದರೆ ಯಾವ ಶಾಲೆಯಾದರೂ ಮುಂದೆ ಬರುವುದಕ್ಕೆ ಸಾಧ್ಯ. ನೀನು ಹೇಳಿದೆ ಅಂತ ಇವನನ್ನು ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹಾಕಿದ್ವಿ. ಆದರೆ ಈಗ ಮನೆ ಪರಿಸ್ಥಿತಿನೂ ಹೀಗೆ, ಅವನನ್ನು ಶಾಲೆಯಿಂದ ಬಿಡಿಸುವ ಹಾಗೂ ಇಲ್ಲ. ನೀನೇ ಏನಾದರೂ ವ್ಯವಸ್ಥೆ ಮಾಡಬೇಕು ಎಂದು ತನ್ನ ಭಾರವನ್ನು ಇಳಿಸಿಕೊಂಡಳು ವತ್ಸಲಕ್ಕ. ನಾನು ಕನ್ನಡ ಮೀಡಿಯಂನಲ್ಲಿ ಓದಿ ಎಷ್ಟು ಕಷ್ಟಪಟ್ಟೆ ಅಂತ ನನಗೆ ಮಾತ್ರ ಗೊತ್ತು. ಅದಕ್ಕೆ ಇವನಾದರೂ ಇಂಗ್ಲಿಷ್ ಮೀಡಿಯಂಗೆ ಹೋದರೆ ಚೆನ್ನಾಗಿರುತ್ತೆ ಅಂತ ಹಾಗೆ ಹೇಳಿದೆ. ಈಗ ನೋಡಿದರೆ ಅಲ್ಲಿನ ಪರಿಸ್ಥಿತಿ ಇನ್ನೂ ಗಂಭೀರವಾಗಿದೆಯಮ್ಮ ಎನ್ನುತ್ತಾ ತಾನು ಬೆಂಗಳೂರಿನಲ್ಲಿ ಅನಾರೋಗ್ಯದಿಂದ ಪರದಾಡಿದ ವಿಚಾರ ತಿಳಿಸಿದ ಸಿದ್ಧಾರ್ಥ್. ಅಲ್ಲಿ ಜೀವನ ತುಂಬ ಕಷ್ಟವಮ್ಮ. ಅವರು ಕೊಡುವ ಎಂಟು ಹತ್ತು ಸಾವಿರದಲ್ಲಿ ಒಬ್ಬನ ಬದುಕೆ ಹೇಗೋ ಏನೋ ಎನ್ನುವಾಗ ಇನ್ನು ಸಂಸಾರ, ಮಕ್ಕಳು, ಮನೆ ಎಲ್ಲ ಕನಸೇ ಸರಿ ಎಂದವನು ಚಂದ್ರಿ ಆಕಳು ಏನು ಮಾಡ್ತಾ ಇದೆಯಮ್ಮ ಎನ್ನುತ್ತಾ ಕೊಟ್ಟಿಗೆಗೆ ಬಂದ. ಕೊಟ್ಟಿಗೆ ಖಾಲಿಯಾಗಿ ಬಣ ಬಣ ಎನ್ನುತ್ತಿತ್ತು. ಮೊದಲೆಲ್ಲ ಕೊಟ್ಟಿಗೆ ತುಂಬ ಎಮ್ಮೆ, ದನ, ಕರುಗಳು ಎಲ್ಲ ಇರ್ತಾಯಿತ್ತು. ಅದನ್ನು ನೋಡುವುದೇ ಚೆಂದವಾಗಿತ್ತು. ಈಗ ಯಾವುದೂ ಇಲ್ಲ. ಯಾಕಮ್ಮ ಎಲ್ಲ ದನಗಳನ್ನು ಕೊಟ್ರಿ, ಚಂದ್ರಿಕನಾದರೂ ಇಟ್ಕೋಬೇಕಿತ್ತು. ಹೌದು, ಇಟ್ಕೋಬೇಕಿತ್ತು ಅಂತ ನನಗೂ ಆಸೆ ಇತ್ತು. ಆದರೆ ಅವಕ್ಕೆಲ್ಲ ಹುಲ್ಲು ಹಿಂಡಿ ತರೋದು ಕಷ್ಟ. ಮೇಯೋಕ್ಕೆ ಬಿಟ್ಟು ಬಿಡೋಣ ಅಂದರೆ ಯಾರದ್ದು ಮನೆ ಹಿತ್ತಲು ಮೆಂದು ಬರುತ್ತವೆ. ಅವಕ್ಕೇನು ಗೊತ್ತು, ಪಾಪ ಮೂಗಜಾತಿ. ಆದರೆ ಕಷ್ಟಪಟ್ಟು ಬೆಳೆದುಕೊಂಡವರಿಗೆ ಹೊಟ್ಟೆ ಉರಿಯುತ್ತವೆ. ಅವರ ಹತ್ರ ಬಾಯಿಗೆ ಬಂದಂತೆ ಉಗಿಸಿಕೊಳ್ಳುವ ಬದಲು ಕೊಡುವುದೇ ವಾಸಿ ಅನಿಸಿತು. ಅದಕ್ಕೆ ಮಾರಾಟ ಮಾಡಿದ್ವಿ. ಗದ್ದೆ ಕೆಲಸ ಮಾಡೋಕೆ ಜನರಿಲ್ಲದೆ ಊರ ಮುಂದೆಯ ಫಕೀರನಿಗೆ ನೀ ಮಾಡಿಕೋ, ಏನಾರ ಅಲ್ಪ ಸ್ವಲ್ಪ ಕೊಡು ಅಂತ ಹೇಳಿದ್ದೇವೆ. ಎರಡು ಎಕರೆಗೆ ಬರೀ ಆರು ಚೀಲ ಭತ್ತ ಕೊಟ್ಟ. ಮಾತನಾಡಿದರೆ ಅಷ್ಟಕ್ಕೂ ಗತಿಯಿಲ್ಲ. ಈಗಿನ ದಿನಗಳಲ್ಲಿ ಏನು ಹೇಳುವ ಹಾಗೂ ಇಲ್ಲ, ಕೇಳುವ ಹಾಗೂ ಇಲ್ಲ. ಬ್ಯಾಟ್ರಿ ಹಿಡಿದು ಹುಡುಕಿದರೂ ಒಂದೇ ಒಂದು ಯುವಕರಿಲ್ಲ. ಕೆಲವರು ನಿನ್ನ ಹಾಗೆ ಊರು ಬಿಟ್ಟರೆ, ಇನ್ನು ಕೆಲವರು ಮೊಬೈಲ್, ಟಿ ವಿ ಅಂತ ಅದರಲ್ಲೇ ಮುಳುಗಿ ಹೋಗ್ತಾರೆ. ಈಗಿನ ಮಕ್ಕಳು ಒಂದು ಕಡ್ಡಿ ಕೆಲಸ ಮಾಡಲ್ಲ. ಒಂದು ಹೇಳಿದರೆ ಕಡಿಮೆ, ಎರಡು ಹೇಳಿದರೆ ಜಾಸ್ತಿ. ಕಷ್ಟನ ನಿಭಾಯಿಸೋದೇ ಗೊತ್ತಿಲ್ಲ. ಹೇಡಿಗಳ ತರಹ ಒಂದು ಮಾತು ಜಾಸ್ತಿ ಹೇಳಿದರೆ ಸಾಯೋದೇ ಮಾರ್ಗ ಅವರಿಗೆ. ಮಕ್ಕಳಿಗೆ ಬೈಬಾರ್ದು ಅಂತಾರೆ, ಬೈಯದಿದ್ರೆ ಆಗುತ್ತಾ? ನೀ ಏನೇ ಹೇಳು, ಈಗಿನ ಮಕ್ಕಳಿಗೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳುವ ತಾಳ್ಮೆ ಇಲ್ಲ ಎನ್ನುತ್ತಾ ಕೆಂಪಡಿಕೆ ಹರವಲು ಅಟ್ಟ ಏರಿದ್ಲು ವತ್ಸಲಕ್ಕ. ಅಮ್ಮನ ಜೊತೆ ತಾನು ಅಟ್ಟ ಏರಿದ ಸಿದ್ಧಾರ್ಥ ಸುತ್ತೆಲ್ಲ ಕಣ್ಣಾಡಿಸಿದ. ಯಾವಾಗಲೂ ಫೆಬ್ರವರಿ ತಿಂಗಳು ಎಂದರೆ ಅಡಿಕೆ ಕೊಯ್ಯೋದು ಮುಗಿತಾಯಿತು. ಆದರೆ ಈ ಬಾರಿ ಇನ್ನೂ ಶುರುವಾಗ್ತಾ ಇದೆ. ಅಡಿಕೆ ಮರ ಪೂರ್ತಿ ಸಣಕವಾಗಿ ಸುಳಿ ಹಣ್ಣಾಗುತ್ತಿದೆ. ವೇಳೆಗೆ ಸರಿಯಾಗಿ ಕೊಯ್ಯದಿದ್ದರೆ ಮರಕ್ಕೆ ಪೆಟ್ಟು, ಬರುವ ಸಿಂಗಾರಕ್ಕೆ ಹಿಡಿಪು ಇರಲಾರದು ಎಂದು ಅಪ್ಪ ಯಾವಾಗಲೂ ಹೇಳುತ್ತಿದ್ದ ನೆನಪಾಯ್ತು.
ಕೊನೆ ಕೊಯ್ಯುವ ಒಂದು ತಿಂಗಳಂತೂ ಹಬ್ಬದಂತೆ ಕಾಣ್ತಾ ಇತ್ತು. ಅಂಗಳದ ತುಂಬೆಲ್ಲ ಅಡಿಕೆ ಸುಳಿಯಲು ಬಂದ ಹೆಂಗಸರ ಮಾತು, ಕತೆ, ನಗು. ಅವರಿಗೆಲ್ಲ ಅಮ್ಮನಿಂದ ತಿಂಡಿ ತೀರ್ಥದ ಸರಬರಾಜು, ಅಟ್ಟದ ತುಂಬ ಕೆಂಪಟಿಕೆ, ಎಲ್ಲ ಕೆಲಸಕ್ಕೂ ಕಾಲಿಗೊಂದು ಕೈಗೊಂದು ಎನ್ನುವಂತೆ ಆಳುಗಳು. ಆದರೆ ಕೆಲವೇ ವರ್ಷಗಳಲ್ಲಿ ಅದೆಷ್ಟು ಬದಲಾವಣೆಯಾಗಿ ಬಿಟ್ಟಿದೆ. ಬಾವಿಯಲ್ಲಿ ನೀರಿದ್ದರೂ ತೋಟಕ್ಕೆ ನೀರು ಹಾಯಿಸುವವರಿಲ್ಲ. ತೆಂಗಿನ ಮರಕ್ಕೆ ಬುಡ ಮಾಡದೆ ಎಷ್ಟು ವರ್ಷವಾಯಿತು. ಕೆಲಸವೆಲ್ಲ ವೇಳೆಗೆ ಆಗದಿದ್ದರೆ ಇಳುವರಿ ಕಡಿಮೆಯಾಗುವುದು ಸಹಜವೇ. ಎಲ್ಲವೂ ಹಾಳಾಗ್ತಾ ಇದೆ ಎನಿಸಿತು. ಅಮ್ಮ, ಒಂದು ಆಳಾದರೂ ತಗೋಬಾರ್ದ, ನೀವಿಬ್ರೇ ಎಲ್ಲವನ್ನು ಮಾಡ್ತೀನಿ ಅಂದ್ರೆ ಆಗುತ್ತಾ ಎಂದ ಕನಿಕರದಿಂದ. ಇನ್ನೆಲ್ಲ ಹೀಗೇನಪ್ಪ ಸಿದ್ದು, ಒಂದು ಆಳಿಗೆ ನಾಲ್ನೂರು ರೂಪಾಯಿ ಕೊಡಬೇಕು, ಮರ ಕೆಲಸಕ್ಕೆ ಇನ್ನೂ ಜಾಸ್ತಿ. ಯುವಕರೆಲ್ಲ ಪೇಟೆ ಸೇರಿದ ಮೇಲೆ ಇದ್ದೋರಿಗೆ ಡಿಮ್ಯಾಂಡು. ಮಕ್ಕಳಿಗೆ ಕಲಿಸೋದ, ಜಮೀನಿನ ಕೆಲಸ ಮಾಡಿಸೋದ, ಊಟ ಮಾಡ್ಕೊಂಡು ಹೋಗುವುದ ಒಂದೂ ತಿಳಿತಿಲ್ಲ. ಎಲ್ಲರೂ ಪೇಟೆ ಸೇರಿದ್ರೆ ಅಲ್ಲೂ ಜೀವನ ಕಷ್ಟವೇ. ಜಮೀನು ಮನೆ ಮಾರಿ ಅಲ್ಲಿ ಸೇರ್ಕೊಂಡ್ರೆ ತಿನ್ನೋದೇನು? ಜೀವನಕ್ಕೆ ಬೇಕಾದ ಆಹಾರ ಪದಾರ್ಥ ಬೆಳೆಯುವವರಿಲ್ಲ ಅಂದ ಮೇಲೆ ನಾಳೆ ದುಡ್ಡು ತಿನ್ನೋಕೆ ಸಾಧ್ಯನಾ? ಮೊಬೈಲ್, ಟಿವಿ, ಕಾರು ಯಾವುದೂ ಇಲ್ಲದೆ ಬದುಕಬಹುದು, ಆದರೆ ಹೊಟ್ಟೆಗೆ ಅನ್ನ ಇಲ್ಲದೆ ಬದುಕಲು ಆಗಲ್ಲ. ಹಳ್ಳಿ ಇದ್ರೆ ಪೇಟೆ ಉಳಿಯೋದು. ಈಗ ಎಲ್ಲರೂ ಕಲಿತವರೇ, ಎಲ್ಲರಿಗೂ ಕೆಲಸ ಸಿಗಬೇಕು ಅಂದರೆ ಹೇಗೆ ಸಾಧ್ಯ? ಕಾಲ ಬದಲಾಗೇ ಆಗುತ್ತೆ, ಒಂದಿಲ್ಲೊಂದು ದಿನ ಹಳ್ಳಿಗೆ ಬರಲೇಬೇಕು ಎಂದ ಸಿದ್ದು. ಅಷ್ಟೊತ್ತನಕ ಇಲ್ಲಿ ಏನಿರುತ್ತೆ, ಉಳಿಯೋದು ಬರೀ ಮಣ್ಣು. ಅರೆ, ನೀನ್ಯಾವಾಗ ಬಂದ್ಯೋ ಸಿದ್ದು ಎನ್ನುತ್ತಾ ಬಾಳೆಗೊನೆಯ ಜೊತೆ ಬಾಳೆಕಟ್ಟು ಹಿಡಿದು ಬಂದ ಸಿದ್ಧಾರ್ಥನ ಅಪ್ಪ ಸುಬ್ಬಣ್ಣ. ಒಂದು ಕ್ಷಣ ಸುಮ್ಮನಿದ್ದ ಸಿದ್ದು, ಅಮ್ಮ ಆದಷ್ಟು ಕಷ್ಟಪಟ್ಟಿದ್ಲು ನಮ್ಮನ್ನು ಸಾಕುವುದಕ್ಕೆ. ಯಾವಾಗ ನೋಡಿದ್ರೂ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಖಾಲಿ ಪುಕ್ಕಟೆ ಎಲ್ಲಿಂದರಲ್ಲಿ ತಿರುಗಾಡುವ ಅಪ್ಪ, ಇಡೀ ದಿವಸ ಕಪ್ಪೆ ಕರಗುಟ್ಟುವಂತೆ ಕರ ಕರ ಎಂದು ಬೈಯುವ ಅಜ್ಜಿ, ಇಬ್ಬರ ಮಧ್ಯೆ ಸೋತು ಹೈರಾಣಲಾಗಿದ್ಲು ಅಮ್ಮ. ನಾನು ಚಿಕ್ಕವನಾಗಿದ್ದಾಗ ನನ್ನ ಕಾಲನ್ನು ಕಂಬಕ್ಕೆ ಕಟ್ಟಿ ಕೈಗೊಂದು ಆಟಿಕೆ ಹಿಡಿಸಿ ತೋಟಕ್ಕೂ ಗದ್ದೆಗೂ ಕೆಲಸಕ್ಕೆ ಹೋಗ್ತಾ ಇದ್ಲಂತೆ. ಅವಳು ಬರುವಷ್ಟರಲ್ಲಿ ನಾನು ಅತ್ತು ಅತ್ತು ಉಚ್ಚೆ ಹೊಯ್ದು ಅದರಲ್ಲೇ ಆಡಿ ಮಣ್ಣಿನ ರಾಡಿ ಎಬ್ಬಿಸಿ ಮೈಯೆಲ್ಲ ಗಲೀಜು ಮಾಡಿಕೊಂಡಿದ್ದರೂ ಅಜ್ಜಿ ತಿರುಗಿಯೂ ನೋಡ್ತಾ ಇರ್ಲಿಲ್ವಂತೆ. ಆದರೂ ಅಮ್ಮ ಕೋಪಿಸ್ಕೊಳ್ಳದೆ ಕೆಲಸದಿಂದ ಬಂದಮೇಲೆ ನನ್ನನ್ನು ಸ್ನಾನ ಮಾಡಿಸಿ ಹಸಿವಿಗೆ ಕೊಡ್ತಾ ಇದ್ರಂತೆ. ಇವೆಲ್ಲವನ್ನೂ ಸಹಿಸಿಕೊಂಡಿರುವುದು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ ತಾನೇ. ಇಂಥವರಿಗೆ ಕೈಲಾಗದಿದ್ದಾಗ ನಾವು ಜೊತೆಗೆ ಇರುವುದು ನ್ಯಾಯವಲ್ಲವೇ? ಇಷ್ಟಕ್ಕೂ ಎಲ್ಲರೂ ಮಕ್ಕಳು ಮನೆ ಅಂತ ಬಯಸೋದು ಕಡೆಗಾಲಕ್ಕೆ ಊರುಗೋಲಾಗ್ಲಿ ಎಂದೇ ಅಲ್ವೇ? ಸಿದ್ಧಾರ್ಥ ಹಳೆಯದನ್ನೆಲ್ಲ ನೆನಪಿಸ್ಕೊಂಡು ತಾಳೆ ಹಾಕಿ ನೋಡಿದವ ಹೇಳಿದ, ಅಪ್ಪ, ಇಲ್ಲಿನ ಇಂದಿನ ಪರಿಸ್ಥಿತಿ, ನೀವು ಪಡ್ತಾ ಇರುವ ಕಷ್ಟ ಇವನ್ನೆಲ್ಲ ನೋಡಿದಾಗ ನನಗೊಂದು ಯೋಚನೆ ಬಂದಿದೆ. ನಾನು ಅಲ್ಲಿ ಅಷ್ಟು ಕಷ್ಟಪಡುವ ಬದಲು ಇಲ್ಲೇ ಬಂದ್ರೆ ಅಂತ.
ಅಯ್ಯೋ, ಇಷ್ಟೆಲ್ಲ ಕಲಿತು ಮನೆಗೆ ಬರ್ತೀಯೇನು? ಅನುಮಾನ ಆಶ್ಚರ್ಯದಿಂದ ಕೇಳಿದ್ರು ಸುಬ್ಬಣ್ಣ. ಅದರಲ್ಲೇನು ತಪ್ಪು? ನಮ್ಮನೆ ಕೆಲಸವನ್ನು ಯಾವತ್ತೂ ಅವಮಾನ ಅಂತ ತಿಳಿಬಾರ್ದು. ನಮ್ಮದು ಎಂಬ ಅಭಿಮಾನ, ಪ್ರೀತಿ, ಶ್ರದ್ಧೆ ಇರಬೇಕು. ಅದು ನಮ್ಮ ಕರ್ತವ್ಯ ಕೂಡ. ಕಲಿತವರು ಕೃಷಿ ಮಾಡಬಾರ್ದು ಅಂತ ಶಾಸ್ತ್ರ ರೂಲ್ಸ್ ಇದೆಯಾ? ಕಲಿಯುವುದು ನಮ್ಮ ತಿಳುವಳಿಕೆಗೋಸ್ಕರ, ಎಂತಹ ಸಂದರ್ಭದಲ್ಲೂ ಜೀವನಕ್ಕೆ ದಾರಿಯಾಗುತ್ತೆ ಅಂತ. ಅದನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬುದ್ಧಿವಂತಿಕೆಯಿಂದ ಬಳಸ್ಕೊಳ್ಬೇಕು. ಅದರಲ್ಲೂ ಕೃಷಿ ಮಾಡುವವರು ಕಲ್ತಿದ್ದಾರೆ, ಇನ್ನೂ ಉಪಯೋಗವೇ. ನಮಗೆ ಆಗುವ ಮೋಸ, ವಂಚನೆ ಎಲ್ಲ ತಿಳಿಯುತ್ತೆ, ಮುಂದೆ ಬರುವುದಕ್ಕೂ ಸಹಾಯವಾಗುತ್ತದೆ. ಸರಿಯಾಗಿ ಆಲೋಚನೆ ಮಾಡಿದರೆ ಬೆಂಗಳೂರಿನಲ್ಲಿ ಕಂಪ್ನಿಯವರು ನಮಗೆ ಕೊಡುವುದು ಕೂಲಿಯೇ, ನಮ್ಮಲ್ಲಿ ಕೆಲಸ ಮಾಡುವವರಿಗೆ ನಾವು ಕೊಡುವುದು ಕೂಲಿಯೇ. ಇಲ್ಲಿ ನಮ್ಮ ಮನೆಗೆ ಕೆಲಸಕ್ಕೆ ಬರುವವರಿಗೂ ಅಲ್ಲಿ ಕೆಲಸಕ್ಕೆ ಹೋಗುವ ನಮಗೂ ವ್ಯತ್ಯಾಸವಿಲ್ಲ. ಇನ್ನೇನು, ನಾವು ಹಾಕಿಕೊಳ್ಳುವ ಡ್ರೆಸ್ನಲ್ಲಿ ಮಾತ್ರ ವ್ಯತ್ಯಾಸ ಕಾಣಬಹುದು ಅಷ್ಟೇ. ಕಷ್ಟ ನಷ್ಟ ಎಲ್ಲ ಕಡೆ ಇದ್ದದ್ದೇ. ಆದರೆ ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ನೋಡು ಸಿದ್ದು, ಬದುಕುವುದಕ್ಕೋಸ್ಕರ ಪರ ಊರಿಗೆ ಹೋಗೋದು ಬೇರೆ, ಕಲ್ತಿದ್ದೇವೆ ಏನಾದರೂ ಮಾಡಿ ಹಣ ಗಳಿಸಬೇಕು ಅಂತ ಹೋಗೋದು ಬೇರೆ. ಜ್ಞಾನಕ್ಕೋಸ್ಕರ ಕಲಿತ ತಕ್ಷಣ ನಗರದಲ್ಲಿ ಬದುಕಬೇಕು, ನೌಕರಿಯನ್ನೇ ಮಾಡಬೇಕು ಅನ್ನುವ ಕಡ್ಡಾಯವಿಲ್ಲ. ನಗರದಲ್ಲಿ ಬದುಕೇ ಕಷ್ಟವಾದಾಗ ಊರಿಗೆ ಬಂದರೆ ತಪ್ಪೇನೂ ಇಲ್ಲ. ಈಗೇನೋ ನಿನಗೆ ಅನುಭವ ಆಯಿತು, ಅದಕ್ಕೆ ಊರಿಗೆ ಮರಳುವ ಆಲೋಚನೆ ಮಾಡಿದೆ. ಇಲ್ಲದಿದ್ದರೆ ನಾವು ಬಾ ಅಂದ ತಕ್ಷಣ ಬರ್ತಾ ಇದೆಯಾ? ಪರಿಸ್ಥಿತಿಗಳು ಬದಲಾದಾಗ ಕಾಲವೇ ಅದಕ್ಕೆ ಉತ್ತರ ಕೊಡುತ್ತದೆ. ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವಾದಂತೆ ಈ ಸಿದ್ಧಾರ್ಥನಿಗೆ ಬೆಂಗಳೂರಿನಲ್ಲಿ ಜ್ಞಾನೋದಯವಾದಂತಾಯಿತು. ಎಲ್ಲರೂ ನಿನ್ನ ಹಾಗೆ ಮನಸ್ಸು ಬದಲಾಯಿಸಿದರೆ ಈ ಹಳ್ಳಿ ಮೊದಲಿನಂತೆ ಸಮೃದ್ಧಿಯಾಗಿ ಉಳಿದುಕೊಳ್ಳುವುದರಲ್ಲಿ ಸಂಶಯವಿಲ್ಲ. ಹೌದಪ್ಪ, ನಮ್ಮನ್ನು ಹಡೆದು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ಈ ಹಂತದವರೆಗೆ ತರುವುದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿರುತ್ತೀರಿ. ಹೆತ್ತವರಿಗೆ ಕಡೆಗಾಲಕ್ಕೆ ಒಂದು ತುತ್ತು ಅನ್ನ ಹಾಕುವ ಯೋಗ್ಯತೆ ಕಳೆದುಕೊಂಡರೆ ನಾವು ಏನು ಸಾಧಿಸಿ ಏನು ಪ್ರಯೋಜನ ಅನಿಸ್ತು. ಅದಕ್ಕೆ ಈ ನಿರ್ಧಾರ ತೆಗೆದುಕೊಂಡೆ. ಮುಂದಿನ ವಾರವೇ ಬೆಂಗಳೂರಿಗೆ ಹೋಗಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ರೂಮು ಖಾಲಿ ಮಾಡಿ ಬರುತ್ತೇನೆ ಎಂದ. ಮಗನ ಮಾತಿನಿಂದ ಸಂತೋಷ ತಾಳಲಾರದೆ ಸುಬ್ಬಣ್ಣ, ವತ್ಸಲ, ನಾವು ಬಯಸುವ ಸ್ವರ್ಗ ಇದೇ ಕಣೆ ಎಂದಾಗ ಇಬ್ಬರ ಕಣ್ಣಲ್ಲೂ ಆನಂದ ಬಾಷ್ಪ ಹರಿಯಿತು. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.